ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಹಾಗೆ ನಮ್ಮದು ಕ್ಲಾಸ್ ಇದೆ ಅಂತ ಹೇಳಿದ್ನಲ್ಲ, ಒನ್ ಇಯರ್ ಆದ ನಂತರ ಎಲ್ಲರೂ ಭೇಟಿಯಾಗಿದ್ದೀವಿ. ತುಂಬಾ ಖುಷಿ ಇದ್ದರು, ಎಲ್ಲರೂ ಖುಷಿ ಆಯಿತು. ಅವತ್ತಿನ ಡೇ ಹೆಂಗೆ ಹೋಯ್ತಂತ ಗೊತ್ತಾಗಲಿಲ್ಲ, ತುಂಬ ಫಾಸ್ಟಾಗಿ ಹೋಯ್ತಂತ ನಾನು ಅಂದ್ಕೊಳ್ತೀನಿ. ಯಾಕಂತಂದರೆ ಇನ್ನೂ ಟೈಮ್ ಇರಬೇಕಾಗಿತ್ತು ಅಂತೇಳಿ ಅಂದ್ಕೊಳ್ತಾ ಇದ್ದೆ. ಎಲ್ಲರೂ ತುಂಬಾ ಖುಷಿಯಾಗಿದ್ದರು. ಎಲ್ಲರೂ ಫ್ರೆಂಡ್ಸ ಒನ್ ಇಯರ್ ಆದ ನಂತರ ತುಂಬಾ ಎಲ್ಲರೂ ಹಚ್ಕೊಂಡಿದ್ದೀವಿ. ಈ ಥರ ಯಾವಾಗೂ ನಮ್ಮ ಮ್ಯಾಮ್ಸ್ ಕೂಡ ಹೇಳ್ತಾಯಿದ್ರು, ಈ ಥರ ಬ್ಯಾಚ್ ಯಾವಾಗೂ ಇದೆ ಇಲ್ಲ ಈ ಥರ ಅಂತಂದರೆ ಎಲ್ಲರೂ ಕ್ಲೋಸಾಗಿ ಎಲ್ಲರೂ ಒಬ್ರಿಗೊಬ್ರು ಎಲ್ಲ ಹೆಲ್ಪ್ ಮಾಡ್ಕೊತ ಇದ್ದೀವಿ. ಅದಕ್ಕೆ ಎಲ್ಲರೂ ಅವ್ರ ಮೇಡಮ್ ಕೂಡ ತುಂಬಾ ಇದು ಮಾಡ್ತಾಯಿದ್ರು. ತುಂಬಾ ಇವರು ಕೂಡ ಚೆನ್ನಾಗಿ ಹೇಳ್ಕೊಡ್ತಾರೆ ನೋಡಿ. ಇವಾಗ ಮೇಕಪ್ ಕೂಡ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ಎಲ್ಲರೂ ಫ್ರೆಂಡ್ಸ್ ಸೇರಿ ಎಲ್ಲರಿಗೂ ಒಂಥರ ದುಃಖನ ಆಯಿತು. ಸೊ ಅದಕ್ಕೆ ಮ್ಯಾಮ್ ಇದು ಮಾಡ್ತಾಯಿದ್ರು, ಇಲ್ಲ ಈ ಥರ ಅಂತಂದರೆ ಇವಾಗ ತುಂಬಾ ಇವಾಗ ಇವ್ರ ಕಡೆಯಿಂದ ನಮಗೆ ಏನು ಅಂದರೆ ಇವಾಗ ಒಬ್ಬರಿಂದ ಒಬ್ರಿಗೆ ಏನಾಗುತ್ತಲ್ಲ, ಹೇಳಿದರೆ ತುಂಬಾ ಧೈರ್ಯ ಬರುತ್ತೆ ನೋಡಿರಿ. ಹಾಗೆ ಎಲ್ಲನೂ ಮುಗಿಸ್ಕೊಂಡು ಇವತ್ತು ಲೇಟ್ ಆಯಿತು ಬರ್ಬೇಕಾದ್ರೆ, ಬಸ್ಸಿಗೆ ತುಂಬಾ ಲೇಟ್ ಆಗಿತ್ತು ನೋಡಿರಿ. ಮನೆಗೆ ಬಂದು ಮುಟ್ಟುವ ಹೊತ್ತಿಗೆ ಒಂಬತ್ತು ಒಂಬತ್ತುವರೆ ಆಗುತ್ತೆ. ಯಾಕಂದರೆ ಬಸ್ಸಿಗೆ ನಾವು ಬರೋಕ್ಕಿಂತ ಮುಂಚೆನೇ ಒಂದು ಬಸ್ ದಾಟ್ತು, ಆಮೇಲೆ ಅದು ಬಂದು ನಿಂತು ಒಂದು ಇಪ್ಪತ್ತು ನಿಮಿಷ ನಿಂತ್ಕೊಂಡು ಆಮೇಲೆ ಲೇಟನ ಆಯಿತು, ತುಂಬಾ ಲೇಟ್ ಆಯಿತು. ಇವಾಗ ಗೋಕಾಕ್ ಬಂದಿದ್ದೀನಿ. ಸೊ ಲೇಟ್ ಆಯಿತು. ಇವಾಗ ನಾವು ಏನೋ ಕಲಿತಾ ಇದ್ದೀವಿ, ಏನೋ ಮಾಡ್ತಾಯಿದ್ದೀವಿ, ಒಂದು ಲೇಟ್ ಆದ್ರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಹಾಗೆ ಟೈಮ್ ತುಂಬಾ ಲೇಟಾಗಿತ್ತು, ಮನೆಗೆ ಹೊರಡ್ತಾ ಇದ್ದೀನಿ ನೋಡಿ. ಹಾಗೆ ಇವಾಗ ಸ್ಟಿಚಿಂಗ್ ಆಯಿತು, ಹಾಗೆ ಮೇಕಪ್ ಆಯಿತು. ಹಾಗೆ ಯಾವುದೊಂದು ನಾವು ಕಲಿಬೇಕಾದ್ರೂ ಒಂದೊಂದು ಮಾಸ್ಟರ್ ಕ್ಲಾಸ್ ಮಾಡಿದರೆ ನಮಗೆ ಎಲ್ಲನೂ ಮತ್ತು ಬೇರೆ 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 ಕಲಿತು ಬೇರೆ ಬೇರೆ ನಾವೆಲ್ಲನೂ ಟ್ರೈ ಮಾಡ್ಬೋದು. ಒಂದೇ ನಾವು ಕಲಿತು ಒಂದೇ ಇದ್ರ ಮೇಲೆ ಕುಂದ್ರಲಿಕ್ಕೆ ಆಗೋದಿಲ್ಲ. ಇವಾಗ ಮೇಲ್ಗಡೆ ಬಂದಿದ್ದೀನಿ ನೋಡಿ. ಬೆಳಗ್ಗೆ ಮಾರ್ನಿಂಗ ಯಾಕೋ ಸ್ವಲ್ಪ ಸುಸ್ತು ಅನ್ನಿಸ್ತಾ ಇತ್ತು, ಯಾಕೋ ಲೈಟ್ ಹಂಗೆ ಜ್ವರ ಬಂದಂಗೆ ಅನ್ನಿಸ್ತಾ ಇತ್ತು. ಆದರೆ ಯಾಕಂದರೆ ಇವಾಗ ಜಾತ್ರೆ ಇದೆಯಲ್ಲ, ಅದಕ್ಕೆ ನಾನು ಬ್ಲೌಸ್ ಎಲ್ಲನೂ ಕೊಡಲೇಬೇಕು. ಒಂದು ತಿಂಗಳು ಆದ ನಂತರ ಮೇಲ್ಗಡೆ ಬಂದಿದ್ದೀನಿ ನೋಡಿರಿ. ಇಷ್ಟೆಲ್ಲನೂ ಕ್ಲೀನ್ ಮಾಡಿಟ್ಟು ಎಲ್ಲನೂ ಇದು ಮಾಡಿ ಹೋಗಿದ್ದೆ. ಸೊ ಇವಾಗ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತೇಳಿ. ತುಂಬಾ ಬೆಳಗ್ಗೆನೇ ಮಾರ್ನಿಂಗನ ಇದು ಮಾಡ್ತಾಯಿದ್ದೀನಿ. ಕಟ್ಟಿಂಗ್ ಮಾಡ್ಕೋಬೇಕು, ಯಾಕಂದರೆ ಬ್ಲೌಸ್ ಎಲ್ಲನೂ ಕೊಡಬೇಕು. ಇನ್ನೂ ನಾನು ಜಾತ್ರೆದೇನೂ ಮಾಡೇ ಇಲ್ಲ, ಅದಕ್ಕೆ ಜಾತ್ರೆದು ಪ ಎಲ್ಲನೂ ಮಾಡ್ಕೋಬೇಕು ಇವಾಗ. ಅದಕ್ಕೆ ಮೇಲ್ಗಡೆ ಸ್ವಲ್ಪ ಏನಿದೆಲ್ಲ ಇವನ್ನೆಲ್ಲನೂ ಕಟ್ಟಿಂಗ್ ಮಾಡ್ಕೋಬೇಕು. ಇವತ್ತೆಲ್ಲರೂ ಕಸ್ಟಮರ್ ಬರ್ತುನ್ ಅಂತ ಹೇಳ್ಯಾರ. ಸೊ ಎಲ್ಲನೂ ಹೆಂಗಾಗತ್ತ ನೋಡಿ ಇವತ್ತಿನ ಬ್ಲಾಗ. ಎಷ್ಟು ನನ್ನ ಕಡೆಯಿಂದ ಆಗತ್ತಲ್ಲ ಅಷ್ಟು ನಾ ವಿಡಿಯೋ ಮಾಡಾತೀನಿ. ತುಂಬ ಯಾಕಂದರೆ ಸಾಧ್ಯ ಆಗಂಗಿಲ್ಲ, ಯಾಕಂದರೆ ಈ ಕೆಲಸದ ಗಡಿಬಿಡಿಯಲ್ಲಿ ಎಲ್ಲಿ ಮೊಬೈಲ್ ಹಿಡ್ಕೊಂತ ಅಡ್ಡಾಡೋದು ಬಿಡು ಅಂತ ಅನ್ನಿಸ್ಬಿಡತ್ತೆ ಒಮ್ಮೊಮ್ಮೆ. ಇವಾಗ ನೋಡಿ ಬೆಳಗ್ಗೆ ಮಾರ್ನಿಂಗನ ಯಾಕೋ ಇವತ್ತು ಲೈಟ್ ಹಿಂಗೆ ಜ್ವರ ಇದ್ದು ನಾನು ಸ್ನಾನ ಮಾಡಿ ಬರಲಿಲ್ಲ. ಯಾಕಂದ್ರೆ ಆಮೇ ಆಮೇಲೆ ಹೋಗಿಬಿಟ್ಟು ಸ್ನಾನ ಮಾಡಿದರೆ ಆಯ್ತು ಅಂತೇಳಿ.
ಯಾಕಂತಂದ್ರೆ ಯಾಕೋ ಲೈಟ್ ಹಂಗಂದ್ರೆ ಸುಸ್ತು. ಅಂದರೆ ಇವಾಗ ಬೆಂಗಳೂರಿಂದ ಬಂದ, ಬೆಂಗಳೂರಿಂದ ಬಂದು ಮತ್ತೆ ನೆಕ್ಸ್ಟ್ ಬೆಳಗಾವ್ಗೆ ಹೋದ್ನೆ. ಅದು ಯಾಕೋ ಸ್ವಲ್ಪ ಸುಸ್ತು ಅನ್ನಿಸ್ತಾ ಇತ್ತು, ಸ್ವಲ್ಪ ಜ್ವರನೂ ಬಂದಿದ್ದು, ಅದಕ್ಕೆ ಬೇಡ ಅಂಥೇಳಿ ಮಾರ್ನಿಂಗ್ ಅಂಥೇಳಿ ಬೇಡ ಅಂಥೇಳಿ ಬೆಳಗ್ಗೆ ಬಂದು ಇವಾಗ ಕಟ್ಟಿಂಗ್ ಮಾಡೋಕೆ ಕುತ್ಕೊಂಡಿದ್ದೀನಿ ನೋಡಿರಿ. ಯಾಕೋ ಅಷ್ಟು ನಿದ್ದೆನೇ ಹತ್ತಲಿಲ್ಲ. ಸ್ವಲ್ಪ ನೈಟನ್ನು ಗುಳಿಗೆ ಎಲ್ಲ ತೊಗೊಂಡು ಮಕ್ಕೊಂಡಿದ್ದೆ, ಆದರೂ ಯಾಕೋ ಸುಸ್ತು ಅನ್ನಿಸ್ತಾ ಇತ್ತು, ಅದಕ್ಕೆ ಬೇಡ ಅಂಥೇಳಿ ಇವಾಗ ಮೇಲ್ಗಡೆ ಬಂದು ಕಟಿಂಗ್ ಮಾಡೋಕ್ಕೆ ಬಂದಿದ್ದೀನಿ. ಎಷ್ಟಾಗುತ್ತಲ್ಲ ಅಷ್ಟು ಸಾಧ್ಯದಷ್ಟು ಮಾಡಬೇಕು ಅಲ್ವಾ, ಅದಕ್ಕೆ ಇವಾಗ ವರ್ಕ್ ಹಾಕಿಬಿಟ್ಟು ಇವಾಗ ವರ್ಕನ್ನು ಹಾಕಿ ಸ್ಟಿಚ್ ಮಾಡುವುದವ ಬ್ಲೌಸ್ಗಳು. ಹಾಗೆ ಬೇರೆ ಬೇರೆ ಕಡೆಯಿಂದ ಬಂದಿರುವಂಥ ಬ್ಲೌಸ್ಗಳು ಕೂಡ ವರ್ಕ್ ಹಾಕಿ ಕೊಡಬೇಕು. ತುಂಬಾ ಕೆಲಸ ಇದೆ. ಜಾತ್ರೆ ಇದ್ದರೂ ಕೂಡ ಜಾತ್ರೆ ಮಾಡೋಕ್ಕೆ ಟೈಮ್ ಸಿಗುತ್ತಾ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಯಾಕಂದರೆ ಎಲ್ಲರಿಗೂ ಬ್ಲೌಸ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ಸ್ವಲ್ಪ ಫಸ್ಟಿಗೆ ಉಡಿ ತುಂಬೋರಿಗೆ ಅರ್ಧ ಹೇಳ್ಯಾರ, ಆಮೇಲೆ ನಡು ಮತ್ತು ಇವಾಗ ಒಂದು ನಾಲ್ಕೈದು ದಿವ್ಸ ಬಿಟ್ಟು ಕೊಟ್ಬಿಡಿ, ಮತ್ತು ಅವಾಗ ನಮ್ಗೆ ನಡು ಹಾಕೋಕೆ ಬೇಕು ಬ್ಲೌಸ್ ಅಂತ ಹೇಳ್ಯಾರ. ಏನು ಮಾಡೋದು ನನಗೆ ಗೊತ್ತಾಗ್ತಾ ಇಲ್ಲ ಇವಾಗ. ತುಂಬ ತುಂಬ ಬ್ಲೌಸ್ಗಳು ಕೂಡ ತಂದು ಕೊಡ್ತಾ ಇದ್ದಾರೆ. ಆಗೋಲ್ಲಂದರೂ ಕೂಡ ನಿಮ್ಮ ಕಡೆನೇ ಕೊಡ್ತೀವಿ, ನೀವೇ ಹೊಲ್ಕೊಡಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಇವಾಗ ಇಷ್ಟೆಲ್ಲ ನಡೀತು. ಈಗ ಒಬ್ಬರು ಫಸ್ಟ್ ಬಂದು ಕೊಟ್ಟು ಹೋದರು, ಅದು ವಿಡಿಯೋ ಆನ್ ಮಾಡಿರಲಿಲ್ಲ ನಾನು, ಅದಕ್ಕೆ ಇವಾಗ ಮತ್ತೊಬ್ಬರು ಬಂದರು. ಸೊ ಈ ರೀತಿ ಇರ್ತೈತಿ. ಇವರು ಫಸ್ಟ್ ಕೊಟ್ಟಿದ್ದು ಇನ್ನೂ ಬ್ಲೌಸ್ನ ಸ್ಟಿಚ್ ಮಾಡಿಲ್ಲ, ಇನ್ನೂ ಮತ್ತು ನಾಲ್ಕೈದು ಬ್ಲೌಸ್ ತೊಗೊಂಬಂದಾರ. ಅದು ಬ್ಲೌಸ್ ಅರ್ಜೆಂಟಾಗಿ ಬೇಕಂತ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೆ, ಮಂಗಳವಾರ ಮಟ್ಟ ಎಷ್ಟಾಗತ್ತಾ ನಿಮ್ಗೆ ಸೋಮವಾರ ದಿನ ಕೊಡ್ತೀನಿ, ಮಂಗಳವಾರ ದಿನ ಫಸ್ಟ್ ಉಡಿ ತುಂಬೋದೈತಲ್ಲ ಅಷ್ಟು ಕೊಡ್ತೀನಿ, ಆಮೇಲೆ ಮತ್ತೊಂದು ಎರಡು ದಿನ ಬಿಟ್ಟು ಕೊಡ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ ಅವರಿಗೆ. ಹಾಗೆ ಇವಾಗ ಏನಿದೆಯಲ್ಲ ಕಸ್ಟಮರ್ನ ಕೂಡ ನೋಡ್ಕೋಬೇಕು, ಹಾಗೆ ಇವಾಗ ಜಾತ್ರೆ ಇದ್ದರೂ ಕೂಡ ಜಾತ್ರೆದು ಎಲ್ಲನೂ ಕೆಲಸ ಮುಗಿಸ್ಕೋಬೇಕು. ಸುಸ್ತು ಹೆಂಗೋ ಸುಸ್ತಾದರೂ ಕೂಡ ನಾವು ಮಾಡಲೇಬೇಕಾಗತ್ತೆ, ಯಾಕಂತಂದ್ರೆ ಪರಿಸ್ಥಿತಿ ಆ ರೀತಿ ಇದೆ ಇವಾಗ. ಇಲ್ಲಿ ಬಂದರೆ ತುಂಬ ಅಂದ್ರೆ ಇವಾಗ ಕೆಲಸ ಟೆನ್ಷನ್ನಲ್ಲಿ ತುಂಬಾ ಟೆನ್ಷನ್ ಇತ್ತಪ್ಪ ಅಂತಂದ್ರೆ ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಯಾಕಂದರೆ ಇವಾಗ ಕೆಲಸ, ಮನೆ ಕೆಲಸ, ಇದು ಕಸ್ಟಮರ್ನು ಎಲ್ಲನೂ ಸಂಭಾಳಿಸ್ಕೋಬೇಕಲ್ವ. ಒಬ್ಬಳೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ಮನೆ ಕೆಲಸ ಆಯಿತು, ಇವಾಗ ಇದು ಸ್ಟಿಚಿಂಗು ಆಯಿತು. ಇವಾಗ ಮತ್ತು ಹೆಲ್ಪ್ ಮಾಡಲಿಕ್ಕೆ ಯಾರೂ ಬರ್ತಾಯಿಲ್ಲ. ಯಾಕಂದರೆ ಮನೆಯಲ್ಲಿ ಊರಲ್ಲಿ ನಮ್ಮ ಅವ್ವಾರು ಬರ್ತಿದ್ದರು. ಅಂದರೆ ಇವಾಗ ಇಬ್ಬರು ಸೊಸ್ತ್ಯಾರು ಸೊಸೆಗಳು ಇಲ್ಲ, ನಮ್ಮ ಅಣ್ಣನ ಹೆಂಡ್ತಿ ಇಲ್ಲ, ನನ್ನ ತಮ್ಮನ ಹೆಂಡ್ತಿನೂ ಇಲ್ಲ, ಅಂದರೆ ಡೆಲಿವರಿ ಹೋಗಿದ್ದಾರೆ ಇಬ್ಬರು. ಅದಕ್ಕೆ ಯಾರೂ ಬಂದು ಹೆಲ್ಪ್ ಮಾಡುವಂಗೂ ಇಲ್ಲ. ಇವಾಗ ನಾ ಒಬ್ಬಳೇ ಪ್ಲಾನ್ ಮಾಡ್ಕೋಬೇಕು ಎಲ್ಲನೂ, ಸ್ವಲ್ಪ ಕರ್ಜಿಕಾಯಿ ಉಂಡೆ ಈ ಥರ ಎಲ್ಲನೂ ರೆಡಿ ಮಾಡ್ಕೋಬೇಕು. ಹಾಗೆ ಮತ್ತು ಜಾತ್ರೆಗೆ ಕೂಡ ಕಾಲ್ ಮಾಡಿಬಿಟ್ಟು ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಯಾಕಂದರೆ ಊರಿಗೆ ಹೋಗಿ ಹೇಳುವಂಗೆ ನನ್ನ ಪರಿಸ್ಥಿತಿ ಇಲ್ಲ ಇವಾಗ. ಎಲ್ಲರಿಗೂ ಕಾಲ್ ಮಾಡಿಬಿಟ್ಟು ನಾನು ಹೇಳ್ತಾ ಇರೋದು.
ಏನೂ ಮಾಡೋಕ್ಕಾಗಂಗಿಲ್ಲ, ಒಬ್ಬರೇ ಇರೋದ್ರಿಂದ ಈ ಥರ ಟೆನ್ಷನ್ ಆಗುತ್ತೆ. ಒಬ್ಬರೇ ಮಾಡಬೇಕಲ್ವ ಎಲ್ಲನೂ ಮ್ಯಾನೇಜ. ಇವಾಗ ಯಾರು ಅಂದರೆ ಇವಾಗ ಕೆಲ್ಸಕ್ಕೆ ತೊಗೊಂಡ್ರು ಯಾರೂ ಬರೋದಿಲ್ಲ ಜಾತ್ರೆ ಒಳಗೆ. ಯಾ ಬರ್ರಿ ಅಂತಂದ್ರೆ ಅವ್ರದ್ದೇ ಕೆಲಸ ಇರ್ತೈತಿ, ಯಾರೂ ಬರೋಂಗಿಲ್ಲ. ನಮ್ಮದು ಜಾತ್ರೆ ಅಂದ್ರೆ ಅಂತಾರೆ ಹತ್ತು ವರ್ಷಕ್ಕೊಮ್ಮೆ ಆಗೋದ್ರಿ, ನಮಗಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಕೆಲಸ ನಾವೇ ಎಷ್ಟೋ ಕಷ್ಟ ಆದರೂ ಕೂಡ ನಾವೇ ಮಾಡಬೇಕಲ್ವ. ಇವಾಗ ನೋಡಿ ಒಂದು ಟೈಮ್ ಒಳಗೆ ಒಮ್ಮೊಮ್ಮೆ ಏನಾಗುತ್ತೆ, ಬಿಸ್ನೆಸ್ ಲೈನ್ ಕುಂಡ್ರೋ ಮಟನೂ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾವಾಗ ಬರ್ತಾರೋ ಕಸ್ಟಮರ್ ಅನ್ಸುತ್ತೆ. ಆಮೇಲೆ ಒಮ್ಮೆ ಕಸ್ಟಮರ್ ನೀವು ಕುಂತ್ರಪ್ಪ ಅಂತಂದ್ರೆ ಸ್ಟಿಚ್ ಕರೆಕ್ಟಾಗಿ ಅವ್ರು ಹೇಳಿದ ಟೈಮ್ ಕೊಟ್ರಪ್ಪ ಅಂತಂದ್ರೆ ಕಸ್ಟಮರ್ ಬರಾಕತ್ತಂದ್ರೆ ತುಂಬಾ ಮತ್ತು ನೀವು ಬೇಸರ ಆಗೋವರೆಗೂ ಬರ್ತಾರೆ. ಆ ರೀತಿ ಇರ್ತೈತಿ. ಒಮ್ಮೊಮ್ಮೆ ಲೈನ್ ಕುಂಡ್ರೋ ಮಟ್ಟ ಅಷ್ಟೇ ತ್ರಾಸ. ಲೈನ್ ಕುಂತಪ್ಪ ಅಂತಂದ್ರೆ ಇವಾಗ ಬಿಸ್ನೆಸ್ ನೋಡಿರಿ, ಯಾವುದೇ ಒಂದು ಮಾಡಿದರೂ ಕೂಡ ನಾವು ಎಷ್ಟೆಲ್ಲ ತ್ರಾಸ ಇರ್ತೈತೆ ಅದ್ರ ಹಿಂದೆ. ಇವಾಗ ನೋಡಿರಿ, ನಾವು ಮಾರ್ನಿಂಗಿಂದನೇ ಕೆಲಸ ಮಾಡ್ತಾಯಿದ್ದೀನಿ. ಮನೆ ಕೆಲಸ ಆಯಿತು, ಇದಾಯಿತು, ಇದನ್ನ ನೋಡಿಕೊಂಡು ಮತ್ತು ಕಸ್ಟಮರ್ಗೂ ಎಲ್ಲ ಬ್ಲೌಸ್ ಕೊಡಬೇಕಲ್ವ. ಇವಾಗ ದೀಡ್ ನಮಸ್ಕಾರ ಹಾಕೋರು ಬಟ್ಟೆಗಳು ಕೂಡ ಅದಾವ. ಮಂಗಳವಾರ ಅಂದರೆ ಸೋಮವಾರ ಎಷ್ಟೊತ್ತಿದ್ರೂ ನಾನು ಬ್ಲೌಸ್ ಎಲ್ಲರೂ ಕೊಡಬೇಕು. ಹಾಗೆ ಇವಾಗ ಏನೂ ಮಾಡ್ಕೊಂಡಿಲ್ಲ ಮನೆಯಲ್ಲಿನೂ. ಅಂದರೆ ಹೋಗುವಾಗ ಅಂದರೆ ನಮ್ಮ ಮನೆ ಕ್ಲೀನಷ್ಟು ಮಾಡಿ ಹೋಗಿದ್ದೀವಿ ಅಷ್ಟೇ, ಏನೂ ಮಾಡೋಕ್ಕಾಗಿಲ್ಲ. ಇವಾಗ ಇನ್ನೆಲ್ಲ ಮಾಡ್ಕೋಬೇಕು. ಇದ್ರ ಜೊತೆಗೆ ಇವೆಲ್ಲ ಸ್ಟಿಚಿಂಗು ಇದು ಎಲ್ಲ ಕೂಡಿ ಮಾಡೋದಂದರೆ ತುಂಬಾ ಕಷ್ಟ ಆಗುತ್ತೆ. ಆದರೂ ಕೂಡ ಹೆಂಗೋ ಸಂಭಾಳಿಸ್ತಾ ಇದ್ದೀನಿ. ಯಾವ ರೀತಿಯಪ್ಪ ಅಂತಂದ್ರೆ ತುಂಬಾ ಒಮ್ಮೊಮ್ಮೆ ಸುಸ್ತಾಯ್ತಪ್ಪ ಅಂದ್ರೆ ತುಂಬಾ ಸುಸ್ತಾಗತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಇವಾಗ ಮಂಗಳವಾರ ಯಾವ್ದು ಇದು ನಮಸ್ಕಾರ ಹಾಕೋದವ ಅವನಷ್ಟು ಕೊಡ್ತೀನಿ ಅಂತೇಳಿ. ಮೂರು ನಾಲ್ಕು ಇದ್ರೆ ಒಮ್ಮೆ ಲೈನಿಂಗ್ ಬಟ್ಟೆ ಹಾಕಿಬಿಟ್ಟು ಒಮ್ಮೆ ಕಟ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲನೂ ನಾವು ಒಂದೊಂದು ಕಟ್ಟಿಂಗ್ ಮಾಡ್ಕೊಂಡು ಕೂತರೂ ಆಗಲ್ಲಲ್ವ, ಅದಕ್ಕೆ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಗೆ ನೆಕ್ಸ್ಟ್ ನಾ ಕರ್ಜಿಕಾಯಿ ಮಾಡೋದು, ಉಂಡೆ ಮಾಡೋದು ಎಲ್ಲನೂ ನಾ ವಿಡಿಯೋದಾಗ ಶೇರ್ ಮಾಡ್ತೀನಿ. ಆದಷ್ಟು ಎಲ್ಲನೂ ಶೇರ್ ಮಾಡೋಕೆ ಅಂದ್ಕೊಂಡಿದ್ದೀನಿ ನಾನು. ಸೊ ಇವಾಗ ಇವರೆಲ್ಲ ಇವ್ರೇನು ಡ್ರೆಸ್ ಕೊಟ್ಟರು ಫಿಟ್ಟಿಂಗ್ ಅವ್ನು ಫಿಟ್ಟಿಂಗ್ ಮಾಡಿಬಿಟ್ಟೇನೆ ಹೋಗಿದ್ನಿ ನಾನು ಬೆಂಗಳೂರಿಗೆ. ಅವ್ರು ಬಂದು ಓದಿರಲಿಲ್ಲ, ಅದಕ್ಕೆ ಹಾಕೊಂಡು ನೋಡ್ತೀವಿ ಅಂತಂದ್ರೆ ಆಯ್ತು ನೋಡಿ ಅಂತೇಳಿ ಇದನ್ನ ಮಾಡಿಬಿಟ್ಟು ಅವರಿಗೆಲ್ಲನೂ ಇದು ಮಾಡ್ತಾಯಿದ್ದೀನಿ. ಇಡೀ ದಿವಸ ಕಸ್ಟಮರ್ ಬಂದರೂ ಕೂಡ ಕೆಲಸ ಆಗಂಗಿಲ್ಲ, ಯಾಕಂದ್ರೆ ಅವ್ನ ಜೊತೆ ಮಾತಾಡಬೇಕು, ಏನು ಹೇಳ್ತಾರೆ ಅದನ್ನು ಕೇಳಬೇಕು, ಆ ರೀತಿ ಇರ್ತೈತಿ. ಇವಾಗ ಸ್ಟಿಚಿಂಗ್ ಮಾಡಿರೋಂಥ ಬ್ಲೌಸ್ ಕೂಡ ಬಂದು ಒಯ್ಯೋರು ಅದಾರ. ಹಾಗೆ ಮತ್ತು ಬ್ಲೌಸ್ ಕೂಡ ಹಾಕಲಿಕ್ಕೆ ಬರೋರು ಅದಾರ. ಕಂಟಿನ್ಯೂ ಎಷ್ಟಾಗತ್ತಲ್ಲ ಅಷ್ಟು ವಿಡಿಯೋ ಮಾಡ್ತೀನಿ ಇವತ್ತು. ಯಾಕಂತಂದರೆ ಯಾವುದೂ ಅಷ್ಟು ಈಸಿಯಾಗಿ ಲೈಫ್ ನಾವು ಇದು ಮಾಡೋ ಹಾಗಿಲ್ಲ. ಯಾಕಂದರೆ ಒಂದು ನೀವು ಜಾಬ್ ಮಾಡಿ ಒಂದು ಏನೋ ಒಂದು ಎಲ್ಲೂ ಕೆಲ್ಸಕ್ಕೆ ಹೋಗಿ ತುಂಬಾ ಕಷ್ಟ ಇರ್ತೈತಿ ಒಮ್ಮೊಮ್ಮೆ.
ಇವಾಗ ನೋಡಿ ಕರೆಕ್ಟ್ ಟೈಮ್ ಎಲ್ಲನೂ ನಾನು ಇವಾಗ ಹೇಳ್ದಂಗೆ ಕೊಡಬೇಕು. ಯಾಕಂದ್ರೆ ದೀಡ್ ನಮಸ್ಕಾರ ಬಟ್ಟೆ ಅಂದರೆ ಇವಾಗ ದೀಡ್ ನಮಸ್ಕಾರ ಹಾಕಕ್ಕೆ ಬೇಕಂದ್ರೆ ನಾವು ಸ್ಟಿಚ್ ಮಾಡಲೇಬೇಕು. ಯಾಕಂದರೆ ಇಲ್ಲಪ್ಪ ಅಂತಂದ್ರೆ ನಾವು ಜಾತ್ರೆ ಇವಾಗ ಏನಂದರೂ ಇಲ್ಲ ಬೇರೆ ಏನಾರು ಹಾಕೋರಿ ಅಂತ ಅನ್ನಕ್ಕೆ ಬರುತ್ತೆ. ಇಲ್ಲ ದೇವ್ರ ದೀಡ್ ನಮಸ್ಕಾರ ಅಂತಂದರೆ ನಾವು ಸ್ಟಿಚ್ ಮಾಡಲೇ ಕೊಡಬೇಕು. ನೈಟ್ ಆದರೂ ಕೂಡ ನಾವು ಸ್ಟಿಚ್ ಮಾಡಲೇ ಕೊಡಬೇಕು. ಇವಾಗ ನೈಟ್ ಕೂಡ ಇವಾಗ ಏನೈತಲ್ಲ ಮೂರು ದಿನ ಮಲ್ಕೋದಿಲ್ಲ. ಯಾಕಂದರೆ ಇವಾಗ ಸ್ಟಿಚ್ ಎಲ್ಲರೂ ಕೊಡಬೇಕು, ಪಿಕೋ ಪಾಲ. ಇವಾಗ ಇನ್ನು ಆಕಿ ಹುಕ್ ಹಚ್ಚೋಕೆ ಏನು ಮಾಡ್ತಾಳೋ ಅದು ಕೇಳಿಲ್ಲ ನಾನು. ಹುಕ್ ಹಚ್ಚೋದು ಮತ್ತು ಕೈಯಲ್ಲಿಗೆ ಹಾಕೋದು ಏನು ಮಾಡ್ತಾಳೋ ಅದು ಗೊತ್ತಿಲ್ಲ. ಆಕಿ ಏನಾರು ಮಾಡಿಕೊಡ್ಲಿಲ್ಲಪ್ಪ ಅಂತಂದ್ರೆ ನಾನೇ ಮಾಡಲೇಬೇಕು. ಇನ್ನು ಅವ್ರಿಗೆ ಫೋ ಕಾಲ್ ಮಾಡಿ ಕೇಳಿಲ್ಲ, ಯಾಕಂದ್ರೆ ನಾನು ಬೆಂಗಳೂರು ನಂತರ ಇವಾಗ ಬಂದು ಅದೇ ಅಂದೆ ಅವ್ರಿಗೆ ಇವಾಗ ಬಂದಿದ್ದೀನಿ ಅಂತೇಳಿ. ಅದಕ್ಕೆ ಇನ್ನು ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರನ್ನ ಕೇಳಬೇಕು. ಇವಾಗ ಹೇರ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಇರ್ತೈತಿ. ಒಂದೊಂದು ನಾವು ಏನೇನೋ ಮಾಡ್ತಾಯಿದ್ದೀವಿ ಅಂತಂದ್ರೆ ಅದ್ರ ಜೊತೆಗೆ ಇಷ್ಟೆಲ್ಲ ಕೆಲಸ ಇರ್ತೈತಿ. ಇದನ್ನೆಲ್ಲನೂ ನಾವು ಸಂಭಾಳಿಸಿ ಮನೆಯೆಲ್ಲ ಸಂಭಾಳಿಸ್ಕೊಂಡು ಎಲ್ಲನೂ ಮಾಡ್ತಾ ಇರ್ತೀವಿ. ಇವಾಗ ನೋಡಿ ಲೈಫ್ ಅನ್ನೋದು ಒಮ್ಮೆ ಏರುಪೇರು ಇದ್ದೇ ಇರ್ತೈತಿ. ಆ ಏರುಪೇರನ್ನು ನಾವು ಎಲ್ಲನೂ ನಾವು ಸರಿಪಡಿಸ್ಕೊಂಡು ನಾವು ಮಾಡ್ಬೇಕಾರೆ ತುಂಬಾ ಕಷ್ಟ ಇರ್ತೈತಿ ಲೈಫ್ ಅನ್ನೋದು. ಸೊ ಏನು ಅಂದರೆ ಇವಾಗ ಜೀವನದಲ್ಲಿ ಎಶ್ ಎಲ್ಲನೂ ಕಷ್ಟನೇ ಇರ್ತೈತಿ, ಯಾವುದೂ ಅಷ್ಟು ಸರಳಾಗಿ ಯಾವುದೂ ಸಿಗೋದಿಲ್ಲ. ಅದೇ ನಕ್ಕೊಂತ ಖುಷಿ ಖುಷಿಯಾಗಿ ಎಷ್ಟು ನಮ್ಮ ಕಡೆಯಿಂದ ಸಾಧ್ಯ ಆಗತ್ತಟ್ಟಲ್ಲ ಅಷ್ಟೆಲ್ಲನೂ ನಾವು ದುಡ್ಡನ್ನು ಕೂಡಿ ಇಡಲಿಕ್ಕೆ ಟ್ರೈ ಮಾಡಬೇಕು. ಎಷ್ಟು ನಮ್ಮ ಕಡೆಯಿಂದ ಸಾಧ್ಯ ಆಕತ್ತಲ್ಲ ಅಷ್ಟನ್ನು ನಾವು ದುಡ್ಡು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಹಾಗೆ ಎಲ್ಲರೂ ಕೇಳ್ತಾರೆ ನೀವೆಲ್ಲ ಹೆಂಗೆ ಮಾಡ್ತೀರಿ ಮ್ಯಾನೇಜ್ ಅಂತೇಳಿ. ಏನೂ ಗೊತ್ತಿಲ್ಲ, ಭಗವಂತನ ಕೃಪೆ ಅನ್ನಬೇಕು ಏನಿಲ್ಲ ಅನ್ನಬೇಕು ಗೊತ್ತಿಲ್ಲ. ನಾ ಯಾವುದು ಮಾಡ್ತೀನಲ್ಲ ದೇವ್ರು ಅನ್ನೋದು ನನ್ನ ಲೈಫಲ್ಲಿ ಸಕ್ಸಸ್ಸನ್ನು ಕಾಣ್ತೀನಿ. ಯಾಕಂದರೆ ದೇವರ ಆಶೀರ್ವಾದ ಅಂದ್ಕೊಳ್ತೀನಿ ನಾನು. ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಒಬ್ಬ ಈಸಿಯಾಗಿ ಅಷ್ಟು ದಕ್ಕಂಗಿಲ್ಲ. ಆದರೆ ನನಗೆ ಬಟ್ ಏನೈತಲ್ಲ ಯಾವುದು ಮಾಡ್ತೀನಲ್ಲ ಅದೆಲ್ಲನೂ ಬಿಸ್ನೆಸ್ಸನ್ನು ಸಕ್ಸಸ್ ಆಗಿದೆ. ಆದರೆ ಹಿಂದೆ ತುಂಬಾ ತ್ರಾಸಿದೆ, ಇಲ್ಲ ಅಂತಲ್ಲ, ತುಂಬಾ ಕಷ್ಟಪಡ್ತಾ ಇದ್ದೀನಿ. ಅದರ ಕಷ್ಟ ಯಾರಿಗೂ ಗೊತ್ತಿರೋದಿಲ್ಲ, ಹಿಂದೆ ನೋಡಿದವ್ರಿಗೆ ಯಾರಿಗೂ ಗೊತ್ತಿರಲ್ಲ. ಯಾಕಂತಂದ್ರೆ ದುಡ್ಡು ಒಂದೇ ನೋಡ್ತಾರೆ, ಇಷ್ಟು ಇವ್ರು ತೊಗೋತಾರಲ್ಲ ದುಡ್ಡು ಅಂತೇಳಿ. ಅದರಿಂದ ಎಷ್ಟು ನಿದ್ದೆಗೆಟ್ಟಿರ್ತೀನಿ, ಎಷ್ಟು ಊಟ ಮಾಡೋದ್ಲ, ಎಷ್ಟು ಕೆಲಸ ಮಾಡಿರ್ತೀವಿ ನಾವು. ಒಮ್ಮೊಮ್ಮೆ ಊಟ ಮಾಡಲ್ಲ, ಒಮ್ಮೊಮ್ಮೆ ಕಸ್ಟಮರ್ ಕಂಟಿನ್ಯೂ ಇದ್ರೆ ಊಟ ಊಟ ಅಂತಂದ್ರೆ ಇವಾಗ ಮೇಲ್ಗಡೆಯಿಂದ ಕೆಳಗಡೆ ಕಂಟಿನ್ಯೂ ಕಸ್ಟಮರ್ ಇದ್ರಂದ್ರೆ ತುಂಬಾ ಕಸ್ಟಮರ್ ಇರ್ತಾರೆ. ಹಾಗೆ ಅದಕ್ಕೆ ನಾವು ತಳಗೊಮ್ಮೊಮ್ಮೆ ಹೋಗೋಕ್ಕೂ ಟೈಮ್ ಸಿಗಂಗಿಲ್ಲ. ಸೊ ಇವಾಗ ಜಾತ್ರೆ ಇರೋದ್ರಿಂದ ಫೇಶಿಯಲ್ ಆಯಿತು, ಎಲ್ಲನೂ ಮಾಡಿಸ್ಲಿಕ್ಕೆ ಬರ್ತಾರೆ. ಹಾಗೆ ಎಲ್ಲರಿಗೂ ಒಂದೊಂದು ಒಂದೊಂದು ಟೈಮ್ ಅಂತ ಕೊಟ್ಟಿರ್ತೀನಿ ನಾನು. ಸ್ಟಿಚಿಂಗ್ ಅಂತ ಇಷ್ಟು ಟೈಮ್, ಕಟಿಂಗ್ ಅಂತ ಇಷ್ಟು ಟೈಮ್, ಬ್ಲೌಸ್ ಕಟಿಂಗ್ ಆಯಿತು, ವರ್ಕ್ ಆಯಿತು, ಎಲ್ಲನೂ ಈ ಥರ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಆದರೆ ಲೇಟ್ ಮಾಡಿದರೆ ಯಾವುದೂ ಕೆಲಸ ಆಗಂಗಿಲ್ಲ. ನಾನು ಬೆಳಗ್ಗೆ ಬೇಗನೆ ಮಾಡ್ತೀನಿ ಅಂತೇಳಿ ಎಲ್ಲನೂ ಕೆಲಸ ಕವರ್ ಮಾಡಲಿಕ್ಕೆ ಆಗುತ್ತೆ, ಇಲ್ಲಾಂದರೆ ಆಗೋದಿಲ್ಲ ಫ್ರೆಂಡ್ಸ್. ಯಾಕಂದರೆ ನಾವು ಬೆಳಗ್ಗೆ ಏಳು ಗಂಟೆ ಅಥವಾ ಎಂಟು ಏಳು ಗಂಟೆಗೆ ಅದು ಎದ್ದೀವಪ್ಪ ಅಂತಂದ್ರೆ ಬರೀ ಮನೆ ಕೆಲಸ ಒಂದೇ ಆಗುತ್ತೆ. ಅದಕ್ಕೆ ಒಮ್ಮೊಮ್ಮೆ ನಾನು ಏನೈತಿಲ್ಲ, ಒಮ್ಮೆ ಒಂದೊಂದು ಆರಾಮಿದ್ರೆ ಮೂರು ಗಂಟೆ ನಾಲ್ಕು ಗಂಟೆ ಈ ಥರ. ಅಂದರೆ ಯಾವಾಗೂ ನಾನು ಲೇಟಾಗಿ ಏಳೋದಿಲ್ಲ, ಮೂರಿಂದ ನಾಲ್ಕು ಇಷ್ಟರೊಳಗೆ ಎದ್ದು ಬಿಡ್ತೀನಿ. ಎದ್ಬಿಟ್ಟು ಎಲ್ಲನೂ ಕೆಲಸ ಮಾಡ್ಕೊಳ್ತೀನಿ. ಮನೆ ಕೆಲಸ ಆಯಿತು, ಇದಾಯಿತು, ಎಲ್ಲನೂ ಮಾಡಿಕೊಂಡು ಮಾಡ್ಕೊಳ್ತೀನಿ. ಹಾಗೆ ಕಟ್ಟಿಂಗ ಎಷ್ಟು ಬೇಕು ಏನು ಬೇಕು ಎಲ್ಲನೂ ನಾನು ಕೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಅದು ನೇಲ್ ಆರ್ಟ್ ಮಾಡ್ಕೊಂಡು ಬಂದಿದ್ದೆನಲ್ಲ, ಅದು ಬೆಂಗಳೂರಾಗ, ಅದು ತುಂಬಾ ನನಗೆ ಹಿಂಸೆ ಕೊಡ್ತಾಯಿತ್ತು. ಅಷ್ಟು ಕೆಲಸ ಮಾಡಲಿಕ್ಕೇ ಬರ್ತಾ ಇರಲಿಲ್ಲ ಅದು. ಯಾಕಂದರೆ ನಾನು ನೇಲ್ಸ್ ಈ ಉದ್ಯೋಗದಲ್ಲಿ ನೇಲ್ಸ್ ಇದ್ದರೆ ಏನೂ ಕೆಲಸ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಹಾಗೆ ಕಸ್ಟಮರ್ ಕಾಲ್ ಮೇಲೆ ಕಾಲು ಮಾಡ್ತಾಯಿದ್ರು, ಬಂದಿದ್ದೀರಾ, ನಾವು ಬರ್ತೀವಿ ಬರ್ತೀವಿ ಅಂತೇಳಿ ಕಾಲ್ ಮಾಡ್ತಾಯಿದ್ರು. ಹಾಗೆ ರೆಡಿ ಆಗಿದಾವ ಇಲ್ಲ ಅಂತೆಲ್ಲನೂ ಕೇಳ್ತಾಯಿದ್ರು. ಹಾಗೆ ಒಂದಷ್ಟು ಜನ ಇನ್ನು ಬರ್ತೀವಿ, ಇವಾಗ ಅರ್ಜೆಂಟ್ ಇದೆ, ನಮ್ಗೆ ಸ್ಟಿಚ್ ಮಾಡಿ ಕೊಡಿರಿ ಕೊಡಿರಿ ಅಂತ ಕೇಳ್ತಾಯಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಇವಾಗ ಈ ರೀತಿ ಇವಾಗ ನಾವು ಏನೋ ಮಾಡ್ತಾಯಿದ್ದೀವಿ ಅಂತಂದರೆ, ಇವಾಗ ಇವಾಗ ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಹಿಂಗೆ ಇನ್ನೊಬ್ಬರು ಕಸ್ಟಮರ್ ಮಾಡ್ತಾಯಿದ್ವಿ ಅಂದ್ರೆ ಆ ಕಸ್ಟಮರ್ ಮುಗಿಯೋವರೆಗೂ ಕಾಲ್ ಸಮ್ಕ ಅಟೆಂಡ್ ಮಾಡಬಾರ್ದು. ಕಾಲ್ ಭಾಳ ಬರ್ತಾಯಿತ್ತು, ನಾನು ಅಟೆಂಡ್ ಮಾಡಿದೆ ಅಷ್ಟೇ. ಯಾಕಂದರೆ ಇವಾಗ ಒಂದು ಫೇಶಿಯಲ್ ಆಯಿತು, ಒಂದು ಕಟ್ಟಿಂಗ್ ಆಯಿತು, ಏನೋ ಇದ್ದರು ಎಮರ್ಜೆನ್ಸಿ ಇದ್ರೆ ಅಷ್ಟೇ ನಾವು ಎತ್ತೀವಿ ಕಾಲ, ಯಾಕಂದ್ರೆ ಸರಿ ಅನ್ಸಂಗಿಲ್ಲ. ಸೊ ಹೀಗೆ ಕಟ್ಟಿಂಗ್ ಮಾಡಿಬಿಟ್ಟು ಇವಾಗ ಹೇರ್ ಡ್ರೈಯರ್ ಮಾಡಿ ಮಾಡಿದೆ. ಮಾಡಿಬಿಟ್ಟು ಇವಾಗ ಎಲ್ಲನೂ ಇವಾಗ ತೆಗೆದು ಆವಾಗಿಂದ ಆವಾಗ ಕೆಲಸನ ಮುಗಿಸ್ಬಿಡ್ತೀನಿ ನೋಡಿ. ಈ ಥರ ನಾವು ಮಾಡಿದಂತಂದ್ರೆ ನಮಗೆ ಈಸಿ ಆಗುತ್ತೆ, ಇಲ್ಲಾಂದರೆ ಅಷ್ಟೊಂದು ಈಸಿ ಆಗಂಗಿಲ್ಲ ಅದು ಕೆಲಸ. ಹಾಗೆ ಬಿಟ್ಟುಪ್ಪ ಅಂದರೆ ಅಷ್ಟು ಈಸಿ ಆಗಂಗಿಲ್ಲ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ನಿಮಗೆ ಮತ್ತು ಬೇರೆ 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 ವೀಡಿಯೋಗಳು ಹಾಕ್ತೀನಿ, ಮೋಟಿವೇಶನ್ ಬ್ಲಾಗ್ ಕೂಡ ಹಾಕ್ತೀನಿ. ಯಾಕಂತಂದ್ರೆ ನಾನು ಇಡೀ ದಿವಸ ಯಾವ ರೀತಿ ಕೆಲಸ ಇರುತ್ತೆ, ಯಾವ ರೀತಿ ನಾನು ಮ್ಯಾನೇಜ್ ಮಾಡ್ತೀನಿ ಅನ್ನೋದು ನಾನು ನಿಮಗೆ ಈ ವಿಡಿಯೋ ಮೂಲಕ ಅಂದರೆ ತೋರಿಸ್ತಾ ಹೋಗ್ತೀನಿ. ಸಪೋರ್ಟ್ ಮಾಡ್ತಾ ಹೋಗಿ. ಹಾಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮೂಲಕ ಹೇಳಿ. ಇಷ್ಟು ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.